ಅರ್ಜುನ್ ಜನ್ಯ ನಿರ್ದೇಶನದಲ್ಲಿ ಶಿವರಾಜ್ ಕುಮಾರ್, ಉಪೇಂದ್ರ ಹಾಗೂ ರಾಜ್ ಬಿ ಶೆಟ್ಟಿ ಅಭಿನಯದ ಸಿನಿಮಾ ಫಾರ್ಟಿ ಫೈವ್ ತನ್ನ ಟೀಸರ್ನಿಂದ ಸದ್ದು ಮಾಡ್ತಿದೆ. ಮೊದಲ ಬಾರಿ ಆಕ್ಷನ್ ಕಟ್ ಹೇಳುತ್ತಿರುವ ಅರ್ಜುನ್ ಜನ್ಯ ಟೀಸರ್ನಲ್ಲಿ ಹಾಲಿವುಡ್ ರೇಂಜ್ನಲ್ಲಿ ಹೊಸ ಪ್ರಪಂಚವನ್ನೇ ಕಟ್ಟಿಕೊಟ್ಟಿದ್ದಾರೆ. ವಿಜುವಲಿ ಸಿನಿಮಾ ಅದ್ಭುತ ಅನುಭವ ಕೊಡುತ್ತೆ. ಚಿತ್ರದ ಟೀಸರ್ ಭಾರಿ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ನಿರ್ದೇಶನದ ಜೊತೆಗೆ ಅರ್ಜುನ್ ಜನ್ಯ ಫಾರ್ಟಿ ಫೈವ್ ಚಿತ್ರಕ್ಕೆ ಮ್ಯೂಸಿಕ್ ಕಂಪೋಸ್ ಕೂಡ ಮಾಡಿದ್ದಾರೆ. ಹಂಟಿಂಗ್ ಬಿಜಿಎಂ ಟೀಸರ್ಗೆ ಮತ್ತಷ್ಟು ಬಲ ತಂದುಕೊಟ್ಟಿದೆ. ಶಿವಣ್ಣ, ಉಪ್ಪಿ, ರಾಜ್ ಪಾತ್ರಗಳು, ಲುಕ್ಸ್, ಡೈಲಾಗ್, ಚಿತ್ರ ವಿಚಿತ್ರ ಜೀವಿಗಳು ತೆರೆ ಮೇಲೆ ಬಂದು ಕಿಕ್ ಕೊಡ್ತಿದೆ. ಮೊದಲ ನೋಟದಲ್ಲಿ ಟೀಸರ್ ಹಿಟ್ ಆಗಿದೆ. ಕನ್ನಡದಲ್ಲಿ ಇಂಥದ್ದೊಂದು ಪ್ರಯತ್ನ ಮಾಡುತ್ತಿರುವುದಕ್ಕೆ ಸಿನಿ ರಸಿಕರು ಥ್ರಿಲ್ ಆಗಿದ್ದಾರೆ. ಬಹುಕೋಟಿ ವೆಚ್ಚದ ಆಕ್ಷನ್ ಕಾಮಿಡಿ ಫ್ಯಾಂಟಸಿ ಸಿನಿಮಾ ಇದಾಗಿದ್ದು, making, action, visuals, scale, B G M, graphics ಎಲ್ಲವೂ ಟಾಪ್ ಆಗಿದೆ. ಇನ್ನು ಶಿವಣ್ಣ ಹಾಗೂ ಉಪ್ಪಿ ಅವರ ಓಂ ಚಿತ್ರದ ಕೌಂಟರ್ ಡೈಲಾಗ್ಗೆ ಅಭಿಮಾನಿಗಳು ಫಿದಾ ಆಗಿದ್ದು, ಫಾರ್ಟಿ ಫೈವ್ ಸಿನಿಮಾ ಟೀಸರ್ನಲ್ಲಿ ಇದೇ ಹೈಲೈಟ್ ಅಂತಾನೆ ಹೇಳಬಹುದು. ಜೊತೆಗೆ ಕೋಣದ ರೀತಿ ಕಾಣುವ ಬೈಕೇರಿ ಬರುವ ಉಪೇಂದ್ರ, ಮನುಷ್ಯ ಸತ್ತ ಮೇಲೆ ತೋರಿಸುವ ಪ್ರೀತಿಯನ್ನು ಅವನು ಬದುಕಿದ್ದಾಗಲೇ ತೋರಿಸಿ ಎನ್ನುವ ಶಿವಣ್ಣನ ಡೈಲಾಗ್ ಕುತೂಹಲ ಮೂಡಿಸುವಂತಿದೆ. ಕೊನೆಯ ಶಾಟ್ನಲ್ಲಿ ನಾಯಿಯ ಮುಂದೆ ಉಪ್ಪಿ ಕೂತು ಅದರಂತೆ ವರ್ತಿಸುವ ಫ್ರೇಮ್ ಚೆನ್ನಾಗಿದೆ. ಪ್ರೇಕ್ಷಕನ ತೆರೆಗೆ ಅರ್ಜುನ್ ಜನ್ಯ ಆರಂಭದಲ್ಲಿಯೇ ಹುಳ ಬಿಟ್ಟಿದ್ದಾರೆ. ಈವರೆಗೂ ಯಾರೂ ಹೇಳದ, ಊಹಿಸದ ಹೊಸದೊಂದು ಕಥೆಯನ್ನು ಹೊತ್ತು ಭಾರತೀಯ ಪ್ರೇಕ್ಷಕರ ಮುಂದೆ ಆಗಮಿಸಿದ್ದಾರೆ. ಟೀಸರ್ನಲ್ಲಿ ತೋರಿಸಿರುವ ಕೆಂಪು, ಹಳದಿ, ಕಪ್ಪು ಬಣ್ಣಗಳಿಗೆ ಒಂದೊಂದು ಅರ್ಥ ಇದೆ. ಕೆನಡಾದಲ್ಲಿ ಚಿತ್ರದ ಸಿಜಿ ವರ್ಕ್ ಮಾಡಲಾಗಿದೆ. ದೊಡ್ಡ ಬಾವಲಿ ಸೇರಿದಂತೆ ಚಿತ್ರವಿಚಿತ್ರ ಜೀವಿಗಳನ್ನು ಗ್ರಾಫಿಕ್ಸ್ನಲ್ಲಿ ತೋರಿಸಲಾಗಿದೆ. ಯಾವುದೋ ಹಾಲಿವುಡ್ ಫ್ಯಾಂಟಸಿ ಸಿನಿಮಾ ನೋಡುವ ಅನುಭವ ಕೊಡುವುದಂತೂ ಸುಳ್ಳಲ್ಲ. ಈ ಹಿಂದೆ ಜನವರಿ ತಿಂಗಳಲ್ಲಿ ಫಾರ್ಟಿ ಫೈವ್ ಚಿತ್ರದ ಬಿಡುಗಡೆ ದಿನಾಂಕವನ್ನು ಚಿತ್ರತಂಡ ವಿಭಿನ್ನವಾಗಿ ಘೋಷಣೆ ಮಾಡಿತ್ತು. ಪ್ರಜ್ವಲ್ ಅರಸ್ ಎಂಬ ಯುವ ಪ್ರತಿಭೆ ತ್ರೀ ಡಿ ತಂತ್ರಜ್ಞಾನದಲ್ಲಿ ವಿಭಿನ್ನ ವಿಡಿಯೋ ಮಾಡಿದ್ದು, ಕನ್ನಡದಲ್ಲಿ ಈ ತರದ ಪ್ರಯತ್ನ ತೀರಾ ಅಪರೂಪ ಎನಿಸಿತ್ತು. ಸ್ಕೂಟರ್ ಓಡಿಸುತ್ತಾ ಬರುವ ಶಿವಣ್ಣನ ಸ್ಟೈಲಿಶ್ ಲುಕ್ಗೆ ಅಭಿಮಾನಿಗಳು ಫಿದಾ ಆಗಿದ್ದರು. ಶೀಘ್ರದಲ್ಲೇ ಹಾಡುಗಳು ರಿಲೀಸ್ ಆಗಲಿದ್ದು, ಮತ್ತೊಂದು ಟೀಸರ್ ಟ್ರೇಲರ್ ಸಹ ಬರಲಿದೆ. ಹೊರಭಾಷೆಯಿಂದಲೂ ಸಿನಿಮಾ ವಿತರಣೆಗೆ ಬೇಡಿಕೆ ಶುರುವಾಗಿದೆ. ಫಾರ್ಟಿ ಫೈವ್ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಹೊಸ ದಾಖಲೆ ನಿರ್ಮಿಸುವ ಸುಳಿವು ಸಿಗ್ತಿದೆ. ಪರಭಾಷಿಕರು ಈಗಾಗಲೇ ಟೀಸರ್ ನೋಡಿ ಮೆಚ್ಚಿಕೊಂಡಿದ್ದು, ಮೇಕಿಂಗ್ ಮತ್ತು ತಾಂತ್ರಿಕವಾಗಿ ಬಲಿಷ್ಠವಾಗಿರುವ ಫಾರ್ಟಿ ಫೈವ್ ಸಿನಿಮಾ ಆಗಸ್ಟ್ ಹದಿನೈದರಂದು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತೆರೆಗೆ ಬರಲಿದೆ.